ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಶಂಕರ್ನಾಗ್ ಅನ್ನುವ ಹೆಸರು ಭಾರತೀಯ ಚಿತ್ರರಂಗದಲ್ಲಿ ಚಿರಪರಿಚಿತ. ಅವರ ಹೆಸರನ್ನು ಕೇಳದವರೇ ಇಲ್ಲ, ಅವರ ಚಿತ್ರಗಳನ್ನು ನೋಡದವರೇ ಇಲ್ಲ ಅಂತ ಹೇಳ್ಬೋದು. ಇದೆಲ್ಲದಕ್ಕೂ ಇನ್ನೊಂದು ಮಹಾಕೃತಿ ಮಾಲ್ಗುಡಿ ಡೇಸ್. ಪ್ರಪಂಚದ ಎಲ್ಲ ಜನರು ಇಷ್ಟಪಟ್ಟಿರೋ ನೋಡಿರುವಂಥ ಅವರ ಸೃಷ್ಟಿ ಮಾಲ್ಗುಡಿ ಡೇಸ್. ಕನ್ನಡ ಚಿತ್ರರಂಗ ಕಂಡಂಥ ಮಹಾನ್ ನಟ, ನಿರ್ದೇಶಕ, ಸಕಲ ಕಲಾ ವಲ್ಲಭ ಶಂಕರ್ನಾಗ್ ಅವರ ಬಗ್ಗೆ ನಾವು ಮಾತನಾಡುತ್ತಾ ಹೋದರೆ ಅದಕ್ಕೆ ಕೊನೆ ಎಂಬುದೇ ಇರೋದಿಲ್ಲ. ಇವತ್ತು ಅವರ 35ನೇ ಪುಣ್ಯಸ್ಮರಣೆ. ಈ ಹಿನ್ನೆಲೆಯಲ್ಲಿ ಅವರ ಜೊತೆ ಕಲಾವಿದನಾಗಿ ನಟಿಸಿದಂಥ ಮಾಸ್ಟರ್ ಮಂಜುನಾಥ್ ಅವರು ಶಂಕರ್ನಾಗ್ ಅವರ ಜೊತೆಗಿನ ಆ ಒಡನಾಟದ ಆ ದಿನಗಳ ನೆನಪುಗಳನ್ನು ಇಂದು ಹಂಚಿಕೊಂಡಿದ್ದಾರೆ. ಮಾಸ್ಟರ್ ಮಂಜುನಾಥ್ ಶಂಕರ್ನಾಗ್ ಅವರ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನು ಈಗ ನಾನು ಹೇಳ್ತೀನಿ. 1980ರ ದಶಕದಲ್ಲಿ ನಾನು ಶಂಕರ್ನಾಗ್ ಅವರನ್ನು ಸೇರಿಕೊಂಡೆ. ಸರಿಯಾದ ವೇಳೆ ವಯಸ್ಸಿನಲ್ಲಿಯೇ ಅವರ ಜೊತೆಯಾದೇ ಅನಿಸುತ್ತದೆ. 9ರಿಂದ 10 ವರ್ಷಗಳ ಕಾಲ ಅವರ ಜೊತೆ ಹೆಜ್ಜೆ ಹಾಕಿದ್ದೇನೆ. ಆಗ ನಾನು ಚಿಕ್ಕವನಾದರೂ ನನ್ನನ್ನು ಸ್ನೇಹಿತನಂತೆ ಕಾಣುತ್ತಿದ್ದರು. ಅವರು ಹೇಳಿದಂತೆಯೇ ಬದುಕಿ ತೋರಿಸಿದವರು. ಅವರಂತೆ 5ರಿಂದ 10ರಷ್ಟಾದರೂ ಇಂದು ಬದುಕುತ್ತಿದ್ದೇನೆ ಅನಿಸುತ್ತಿದೆ. ಶಂಕರ್ನಾಗ್ ಹೇಳಿಕೊಟ್ಟ ವಿಚಾರಗಳು, ಪಾಠಗಳು ಇಂದಿಗೂ ನನಗೆ ಪ್ರತಿದಿನ ಗೈಡ್ ಮಾಡುತ್ತವೆ. ಅವರು ನನ್ನ ಹೃದಯದಲ್ಲಿದ್ದಾರೆ. ಇನ್ನು ಕೆಲವರು ನೀವು ಶಂಕರ್ನಾಗರನ್ನು ತುಂಬ ಮಿಸ್ ಮಾಡಿಕೊಳ್ತೀರಾ ಎಂದು ಪ್ರಶ್ನಿಸುತ್ತಾರೆ. ಎಂದೂ ಅವರನ್ನು ನಾನು ಮಿಸ್ ಮಾಡಿಕೊಳ್ಳೋದಿಲ್ಲ. ಅವರು ನನ್ನೊಂದಿಗೆ ದೈಹಿಕವಾಗಿ ಇಲ್ಲವಷ್ಟೇ, ಮನಸ್ಸು ಹೃದಯದಲ್ಲಿದ್ದಾರೆ.
ಅವರ ಮಾತುಗಳೇ ಇಂದಿಗೂ ನನ್ನನ್ನು ಪ್ರತಿದಿನ ಮುನ್ನಡೆಸುತ್ತವೆ. ಶಂಕರ್ನಾಗ್ ಸರ್ ಪ್ರತಿಭೆಗೆ ಜೀನಿಯಸ್ ಎಂಬ ಪದ ಕಡಿಮೆಯಾಗುತ್ತದೆ. ಅವರನ್ನು ಮರ್ಕುರಿ ದ್ರವ್ಯಕ್ಕೆ ಹೋಲಿಸಬಹುದು. ಆ ದ್ರವ್ಯವು ಯಾವತ್ತಿಗೂ ಒಂದೆಡೆ ಇರುವುದಿಲ್ಲ, ಮುಟ್ಟಲು ಹಿಡಿಯಲು ಆಗುವುದಿಲ್ಲ. ಅದರಂತೆ ಶಂಕರ್ನಾಗ್ ಯಾರಿಗೂ ನಿಲುಕದ ವ್ಯಕ್ತಿ, ವ್ಯಕ್ತಿತ್ವ. ಅವರ ಕೈಯಿಂದ ಆಗದಂಥ ವಿಚಾರವೇ ಇರಲಿಲ್ಲ, ಮಾಡದಂಥ ಕೆಲಸ ಇರಲಿಲ್ಲ. ನಟನೆ, ನಿರ್ದೇಶನ, ಬರವಣಿಗೆ ಸೇರಿ ಸಿನಿಮಾ ಕ್ಷೇತ್ರದಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಅವರು ಮಾಡಿ ತೋರಿಸಿದ್ದಾರೆ. ಅವರ ಜೊತೆ ಆ್ಯಕ್ಟಿಂಗ್ ಮಾಡುವುದೇ ಒಂದು ಪುಣ್ಯದ ಕೆಲಸ. ಪ್ರತಿ ದೃಶ್ಯದಲ್ಲಿ ಹೊಸ ಕಲಿಕೆ ಇರುತ್ತದೆ. ನಮಗೆಲ್ಲ ಶಂಕರ್ನಾಗ್ ಎಂದರೆ ಆಟೋ ರಾಜ, ಕರಾಟೆ ಕಿಂಗ್ ಅಂತೆಲ್ಲ ನೆನಪಿಗೆ ಬರುತ್ತದೆ. ಅವರು ಯಾವುದೇ ಪಾತ್ರವಾಗಲಿ ಅದಕ್ಕೆ ಜೀವ ತುಂಬುತ್ತಿದ್ದರು. ಅದಕ್ಕೆ ರಕ್ತತಿಲಕ ಚಿತ್ರದ ಪೆದ್ದನ ಪಾತ್ರವೇ ಸಾಕ್ಷಿ. ಊರಿನವರು ಶೋಷಣೆ ಮಾಡಿದಾಗ ಶಂಕರ್ನಾಗ್ ಒಳ ಉಡುಪಿನಲ್ಲಿ ನಡೆದುಕೊಂಡು ಹೋಗುವ ದೃಶ್ಯ ಬರುತ್ತದೆ. ಅದನ್ನು ಮುಜುಗರ ಹಮ್ಮು ಬಿಮ್ಮುವಿಲ್ಲದೆ ಮಾಡಿ ಮುಗಿಸಿದ್ದರು. ಅಷ್ಟರ ಮಟ್ಟಿಗೆ ಕಲೆಯನ್ನು ದೇವರೆಂದು ಭಾವಿಸಿದ್ದರು. ಆ್ಯಕ್ಟರ್ಸ್ ಡೈರೆಕ್ಟರ್ ವಿಚಾರಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುವುದು, ಮಾತನಾಡುವುದು ಶಂಕರ್ನಾಗ್ ಅವರ ಇಷ್ಟದ ಕೆಲಸ. ಮಾಲ್ಗುಡಿ ಡೇಸ್ ಶೂಟಿಂಗ್ ಸಮಯದಲ್ಲಿ ಏನಾದರೂ ನಾನು ಹೇಳಿದರೆ ಅದನ್ನು ಅವರು ಕೇಳುತ್ತಿದ್ದರು. ಸಣ್ಣ ಹುಡುಗನಾಗಿದ್ದರೂ ನನ್ನ ಮಾತನ್ನು ಗಂಭೀರವಾಗಿ ಆಲಿಸುತ್ತಿದ್ದರು. ಅದಕ್ಕೆ ಸಾಕ್ಷಿಯಾಗಿ ಶೂಟಿಂಗ್ ಸೆಟ್ನಲ್ಲಿ ನನ್ನ ಮಾತು ಆಲಿಸುತ್ತಿರುವ ಫೋಟೋ ಇದೆ. ನಿಜವಾಗಿಯೂ ಅವರೊಬ್ಬ ಆ್ಯಕ್ಟರ್ಸ್ ಡೈರೆಕ್ಟರ್. ಅಂಥ ಒಬ್ಬ ವ್ಯಕ್ತಿ ಸಿಕ್ಕರೆ ಸಾಕು, ನಮ್ಮನ್ನು ನಾವು ಯಾರಂತ ತೋರಿಸಿಕೊಳ್ಳಬಹುದು. ಶಂಕರ್ನಾಗ್ ಅವರು ನನ್ನ ವೃತ್ತಿ ಜೀವನದ ಗಾಡ್ ಫಾದರ್, ಆದರೆ ದೈನಂದಿನ ಜೀವನದ ಬೆಸ್ಟ್ ಕ್ಲೋಸ್ ಫ್ರೆಂಡ್.
ಆಗಿದ್ದರು. ನನ್ನ ಪ್ರತಿಯೊಂದು ಕಷ್ಟ ಸುಖಗಳನ್ನು ಅವರ ಬಳಿ ಮನಸ್ಸು ಬಿಚ್ಚಿ ಹೇಳಿಕೊಂಡಿದ್ದೇನೆ. ಎಂದಿಗೂ ಅವರು ನನಗೆ ದೊಡ್ಡ ಸ್ಟಾರ್ ಎಂಬ ಭಾವನೆ ಬರುವಂತೆ ನಡೆದುಕೊಂಡವರಲ್ಲ. ನನ್ನ ಜೊತೆ ಅವರು ಸದಾ ಇರುತ್ತಾರೆ. ಶಂಕರ್ನಾಗ್ ಸರ್ ಒಬ್ಬ ಮುಂದಾಲೋಚನೆಗಾರರಾಗಿದ್ದರು. ನಾವು ಇಂದಿಗೆ ಯೋಚಿಸುತ್ತಿದ್ದರೆ ಅವರು ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದರು. ಆ ಕಾಲದಲ್ಲಿ ನಮಗೆ ಶೂಟಿಂಗ್ ಅಥವಾ ಪೋಸ್ಟ್ ಪ್ರೊಡಕ್ಷನ್ಗಳಿಗೆ ಚೆನ್ನೈಗೆ ಹೋಗಬೇಕಾಗಿತ್ತು. ಅಲ್ಲಿ ನಮಗೆ ತುಂಬ ಕಾಯಿಸುತ್ತಿದ್ದರು. ಇದನ್ನರಿತ ಅವರು ಬೆಂಗಳೂರಿನಲ್ಲೇ ಸಂಕೇತ್ ಸ್ಟುಡಿಯೋ ಆರಂಭಿಸಿದರು. 1990ರಲ್ಲಿ ಹಾಲಿವುಡ್ನಲ್ಲಿ ಗೋಸ್ಟ್ ಎಂಬ ರಿಲೀಸ್ ಆಗಿತ್ತು. ಅದರಲ್ಲಿ ಡಿಜಿಟಲ್ ಸ್ಪೆಷಲ್ ಎಫೆಕ್ಟ್ ಬಳಸಲಾಗಿತ್ತು. ಇಟಲಿ ಫಿಲ್ಮ್ ಫೆಸ್ಟಿವಲ್ನಲ್ಲಿ ನಾವು ಆ ಸಿನಿಮಾ ನೋಡಿದೆವು. ಡಿಜಿಟಲ್ ಸ್ಪೆಷಲ್ ಎಫೆಕ್ಟ್ ಬಗ್ಗೆ ಅವರಿಗೆ ಆಸಕ್ತಿ ಹುಟ್ಟಿ ಇದನ್ನು ಬೆಂಗಳೂರಿಗೆ ತರಬೇಕು ಎಂದು ಅವರು ಲಂಡನ್ಗೆ ಸ್ವಂತ ಖರ್ಚಿನಲ್ಲಿ ಹೋಗಿ ಆ ಸಂಸ್ಥೆಯ ಜೊತೆ ಮಾತನಾಡಿಕೊಂಡು ಬಂದಿದ್ದರು. ಬೆಂಗಳೂರು ಸಿಲಿಕಾನ್ ಸಿಟಿ ಆಗದಿರುವ ಕಾಲದಲ್ಲೇ ಅವರು ಅಂತಹ ಮುಂದಾಲೋಚನೆ ಮಾಡಿದ್ದರು. ದುರದೃಷ್ಟವಶಾತ್ ಆ ಮಾತುಕತೆ ಆದ 6 ತಿಂಗಳಿಗೆ ಅವರಿಲ್ಲವಾದರು. ಇನ್ನು ಬೆಂಗಳೂರಿಗೆ ಮೆಟ್ರೋ, ನಂದಿ ಹಿಲ್ಸ್ಗೆ ರೋಪ್ವೇ, ಹೀಗೆ ಅಂದಿನ ಕಾಲದಲ್ಲಿ ಆಧುನಿಕತೆಗೆ ನಮ್ಮ ನಗರಗಳು ತೆರೆದುಕೊಳ್ಳಬೇಕು ಎಂದು ಆಲೋಚಿಸಿದ್ದರು. ಈ ಕಾರಣಕ್ಕಾಗಿಯಾದರೂ JP ನಗರದ 4ನೇ ಸ್ಟೇಜ್ನಲ್ಲಿ ಹೊಸದಾಗಿ ಆಗುವ ಮೆಟ್ರೋ ಸ್ಟೇಷನ್ಗೆ ಅವರ ಹೆಸರು ಇಟ್ಟು ಕೃತಾರ್ಥರಾಗಬೇಕೆಂದು ಸರ್ಕಾರವನ್ನು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ಶಂಕರ್ನಾಗ್ ಸೂರ್ಯಚಂದ್ರರು ಇರುವವರೆಗೂ ಮರೆಯಲಾಗದ ಮಹಾನ್ ಕಲಾವಿದ ಅನ್ನೋದು ನನ್ನ ಭಾವನೆ.
ಸತ್ಯವಿದು ನಾಡಲು ಪುಣ್ಯವು ಪುಣ್ಯವು ದೇವರ ದೇವರ ದಯೆ ಭಾಗ್ಯವು ದೊರತೆರೆ ಸಾಕು.